ನೀ ಯಾವನ್ ಗುರು ಖಾಲಿ ಪಲಾವ್ ನನ್ನ ಮಗನ್ನ ತಂದು ಹಾಕಿದ್ದಾರೆ ಬಿಗ್ ಬಾಸ್ ಒಳಗಡೆಗೆ. ಏನೋ ಹೊಡಿತಾನಂತೆ, ಮುಟ್ತಾನಂತೆ, ಕೈ ಕಾಲು ಮುರಿತಾನಂತೆ. ತಿಕ್ಕಗಂಚಲ್ಲಿ ಇರಬೇಕು, ಆದರೆ ಈ ರೇಂಜಿಗೆ ಇರಬಾರ್ದು. ಸುಮ್ಮನೆ ಬಂದು ಬಂದಂಗೆ ಏನೇ ಹೈಲೈಟ್ ಆಗಬೇಕು ಅಂತ ಹೇಳ್ಬಿಟ್ಟು ಸಿಕ್ಕೋರಿಗೆ ಆವಾಜ್ ಹಾಕಿದ್ರೆ ಎಷ್ಟು ದಿನ ಅಂತ ತಡ್ಕೊಂತಾರೆ, ಅಂದರೆ ಎಷ್ಟು ಜನ ಅಂತ ತಡ್ಕೊಂತಾರೆ. ಯಾವನಾದರೂ ಎದುರುಗಡೆ ಬಂದು ನಿಂತ್ಕೊಳ್ಳೇಬೇಕೆ? ಈ ನನ್ನ ಮಗ ಆದರೆ ಬೇರೆಯವ್ರಿಗೆಲ್ಲ ಉರಿಸ್ಬೋದಂತೆ, ಚೈತ್ರಾಗೆ ಬಾಸ್ ಬಾಸ್ ಅಂತ ಉರಿಸ್ಬೋದಂತೆ, ಆ ಸುರೇಶ್ಗೆ ಕಾಲು ಮುರಿದೋಗಿದ್ದಕ್ಕೆ ಡ್ರಿಪ್ಸು ಪಿಪ್ಸು ಅಂತ ಹೇಳ್ಬಿಟ್ಟು ಅವನಿಗೆ ಉರಿಸ್ಬೋದಂತೆ, ಚಿಕ್ಕ ಬಾಸ್ ಅಂತ ಉರಿಸ್ಬೋದಂತೆ. ಈ ನನ್ನ ಮಗನಿಗೆ ಉರಿಸಿದ್ರೆ ತೀಕಾ ಬೆಂಕಿ ಹತ್ಕೊಂಡ್ಬಿಡುತ್ತೆ ಅವನಿಗೆ. ಪ್ರೋಮೋ ನೋಡಿದರೆ ಅನ್ಕೊತೀನಿ. ಸೊ ರಜತ್ ಅವರು ನಮ್ಮ ಧನ್ರಾಜ್ ಅವ್ರ ಮೇಲೆ ಹಲ್ಲೆ ಮಾಡೋ ರೀತಿಯಲ್ಲಿ, ಹಲ್ಲೆ ಮಾಡೋ ರೀತಿ ಏನಿದೆ, ಹಲ್ಲೆ ಮಾಡೋಕ್ಕೆ ಎದ್ದೋಗಿದ್ದಾನೆ ಅವನು. ಏನು ದೊಡ್ಡ ಹೊಡೆದ್ಬಿಟ್ಟು ಹೊರ ಆಚೆ ಹೋಗ್ತಾನೆ ಅನ್ನೋ ರೀತಿಯಲ್ಲಿ. ನೀನು ಒಂದೇ ಒಂದು ಕೈ ಮಾಡಿದ್ರೆ ಒದ್ದು ಆಚೆ ಹಾಕ್ತಾರೆ ನಿನಗೆ. ಆಲ್ರೆಡಿ ಒಂದು ಸಾರಿ ಹೇಳಿದ್ದಾರೆ ಬಿಗ್ ಬಾಸ್ದು ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ, ಆಮೇಲೆ ಸುರೇಶ್ಗೆ ಕೆಟ್ಟ ಪದದ ಬೈದಿದ್ದಕ್ಕೆ ಆಲ್ರೆಡಿ ವಾರ್ನ್ ಮಾಡಿದ್ದಾರೆ. ಆ್ಯಂಡ್ ನೀನು ತಿರ್ಗಾ ಮತ್ತೆ ಅಟ್ಯಾಕ್ ಮಾಡಿದ್ರೆ ನನ್ನ ಮಗನ ಒದ್ದು ಆಚೆನೇ ಹಾಕೋದು ನಿನಗೆ. ಆಮೇಲೆ ಬಿಗ್ ಬಾಸ್ ಇಂಥ ರೌಡಿಗಳನ್ನೆಲ್ಲ ತಂದಿಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಹಾಕೊಂತೀರ. ರಜತ್ ಎಲ್ಲಿ ಸರಿ ಇದ್ದಾನೆ ಅಲ್ಲಿ ಸರಿ ಅಂತಲೇ ಹೇಳಿದ್ದೀನಿ ನಾನು. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಆ್ಯಂಡ್ ಮೊನ್ನೆ ಪ್ರೋಮೋದಲ್ಲೂ ಕೂಡ ಅವ್ನು ಸರಿ ಇದ್ದಾನೆ, ರೂಲ್ಸ್ ಪ್ರಕಾರ ಮಾತಾಡಿದ್ದಾನೆ ಅಂತ ಹೇಳಿದ್ದೀನಿ. ಓಕೆ, ಆದರೆ ಈ ಥರದ್ದೆಲ್ಲ ದೌಲತ್ತಿನ ಮಾತುಗಳು, ಅಟ್ಯಾಕ್ ಮಾಡ್ತೀನಿ, ಹೊಡಿತೀನಿ, ಕೈಕಾಲು ಮುರಿತೀನಿ, ನಿಂತ್ಕೊಳ್ಳಲ್ಲಿ ಯಾಕ್ರಿ? ಧನರಾಜ್ಗೆ ರೆಸ್ಪೆಕ್ಟ್ ಇಲ್ವಾ? ಹನುಮಂತಿಗೆ ರೆಸ್ಪೆಕ್ಟ್ ಇಲ್ವಾ? ಮಂಜು ರೆಸ್ಪೆಕ್ಟ್ ಇಲ್ವಾ? ಭವ್ಯ ರೆಸ್ಪೆಕ್ಟ್ ಇಲ್ವಾ? ಶಿಶಿರ್ ರೆಸ್ಪೆಕ್ಟ್ ಇಲ್ವಾ? ಇನ್ನು ಚೈತ್ರ ರೆಸ್ಪೆಕ್ಟ್ ಇಲ್ಲ? ಎಲ್ರಿಗೂ ಅವ್ರದ್ದೇ ಅಂತ ಒಂದು ಮರ್ಯಾದೆ ಅನ್ನೋದಿದೆ. ಎಲ್ಲವ್ರಿಗೂ ಹೋಗ್ಬಿಟ್ಟು ನಾನು ಹಂಗೆ ಮಾಡ್ತೀನಿ, ಹೋಗಲಿ ಬಾರಲಿ, ಕೈಕಾಲು ಮುರಿತೀನಿ, ಹೊಡೆದ್ಬಿಟ್ಟು ಆಚೆನೇ ಹೋಯ್ತೀನಿ, ಏನಿದೆಲ್ಲ ಬೆದರಿಕೆ ಹಾಕಳಾಗ್ತಿದ್ದೀರಾ? ಬಿಗ್ ಬಾಸಿಗೆ ಗೊತ್ತಾಗಲ್ವಾ ಇದು? ನೀನು ಭಯೋತ್ಪಾದಕನ ನೀನು? ಅಂದರೆ ಭಯ ಹುಟ್ಟಿಸ್ತಾ ಇದೆಯಾ ನೀನು? ಒಬ್ರು ಯಾರಾದರೂ ಮಾನಸಿಕವಾಗಿ ಅಂದರೆ ವೀಕ್ ಇದ್ದರು ಅಂತಂದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ಗೇಮ್ ಆಡ್ಲಿಕ್ಕೆ ಆಗೋದಿಲ್ಲ. ಫಿಸಿಕಲ್ ಟಾಸ್ಕು ಅಂತ ಬಂದಾಗ ಹೆದರ್ತಾರೆ. ಈ ಬಿಗ್ ಬಾಸ್ ಆದ ನೀನು ಕೇಳ್ತಿದ್ದಾನ ಅವನು. ಆಮೇಲೆ ಸುದೀಪ್ ಸರ್ ಅಷ್ಟೇ, ವೀಕೆಂಡಲ್ಲಿ ಕೆಲವೊಂದನ್ನು ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳು ಕೊಟ್ಟಾಗ, ಅಂದರೆ ದೌಲತ್ತಿನ ಸ್ಟೇಟ್ಮೆಂಟ್ ಕೊಟ್ಟಾಗ, ನಾನು ಈಗೋ ಇರೋದೇ ಹಾಗೆ, ನಾನು ಹುಡ್ತಾನೆ ಬಂದಿದ್ದು, ನಾನು ಸತ್ರನೇ ಹೋಗುವಂಥದ್ದು, ನಿಮ್ಮ ಎದುರುಗಡೆ ಮಾತಾಡ್ತಾನಲ್ರಿ ಸ್ವಾಮಿ ಅವನು. ಅದು ಮತ್ತೆ ವಾಯ್ಸ್ ರೈಸ್ ಮಾಡಿ ನಿಮ್ಗೆ ಹೇಳೋಕ್ಕಾಗೋದಿಲ್ವಾ? ಏನೇ ಇದ್ರೂ ಡೈರೆಕ್ಟ್ ನನ್ನ ಹತ್ರ ಮಾತಾಡಪ್ಪ ನೀನು, ನಿನ್ನ ಕಂಟೆಸ್ಟೆಂಟ್ ಹತ್ರ ಏನು ಮಾತಾಡ್ತೀಯಾ ಅಂತ. ಅವನಿಗೆ ಮಾತ್ರ ಸುಮ್ಮನಿರ್ತೀರಾ? ಬೇರೆಯವ್ರು ಯಾರಾದರೂ ಒಂಚೂರು ಕೈ ಎತ್ತಿದ್ರೆ ಅವ್ರಿಗೆ ಮಾತ್ರ ಈ ಚೈತ್ರ ಅಂಥವ್ರಿಗೆ ಮಾತ್ರ ಇದು ಮಾಡ್ತೀರಾ? ಆಮೇಲೆ ಇದಕ್ಕೇನಾದರೂ ನೀವು ವೀಕೆಂಡಲ್ಲಿ ನಾಳೆ ವೀಕೆಂಡಲ್ಲಿ ಇದು ಮಾತಾಗಲೇಬೇಕು, ಯಾರಾದರೂ ರಜತ್ದು. ಇವಾಗ ಇವನು ಪ್ರವೋಕಿಂಗ್ ಬೇರೆಯವ್ರಿಗೆ ಪ್ರವೋಕಿಂಗ್ ಮಾಡಿ ತಿಕ ಉರ್ಸಿದ್ರೆ ಅದು ಸರಿ, ಇವನಿಗೆ ಯಾವನಾದ್ರೂ ಬಂದು ತಿಕ ಉರ್ಸಿದ್ಬಿಟ್ರೆ ಇವನಿಗೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಇನ್ನು ಬೆಂಕಿ ತಿಕ್ಕದಲ್ಲಿ ಬಗನಿಗೆ ಊಟ ಇಟ್ಟಂಗೆ ಆಗುತ್ತೆ ಇವನಿಗೆ. ಹಾಂ, ಮೊನ್ನೆಯಿಂದ ಚೆನ್ನಾಗಿ ತಿಕ್ಕ ಉರಿಸ್ತವ್ರೆ ಹನುಮಂತ ಇವನು ಸೇರ್ಕೊಂಡು, ಇವನು ತಡ್ಕೊಳಕ್ಕಾಯ್ತಾ ಇಲ್ಲ.
ಕಳಪೆ ಅಂತ ಕೊಡ್ತಾನೆ, ಕೈಕಾಲು ಮುರಿತೀನಿ ಅಂತಾರೆ. ಸೊ ಬೆದರಿಕೆ ಹಾಕ್ತಾರೆ ಅನ್ನೋ ರೀಸನ್ಗೆ ಕಳಪೆ ಅಂತ ಕೊಡ್ತೀನಿ ಅಂತ ಈ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಸೊ ಅದಕ್ಕೆ ಮುಖಕ್ಕೆ ಹೊಡೆದಿದ್ದು ನೀನು ಸಾಫ್ಟಾಗಿರಲಿಲ್ಲ ಅನ್ನೋ ಒಂದು ಮತ್ತಿಗೆ ರಜತ್ ಹೇಳ್ತಾನೆ. ಬಟ್ ಅದು ಸಾಫ್ಟಾಗೇ ಆಯಿತು ಅಂತ ಒಂದೇನು ಹೊಡೆದಿಲ್ಲ. ಅದನ್ನು ನಾನು ಹೇಳಿದ್ದೀನಿ, ಅದನ್ನು ಫಿಸಿಕಲಾಗಿ ಟಚ್ ಮಾಡಬಾರ್ದಾಗಿತ್ತು ಧನರಾಜು ಅಂತಲೇ ಹೇಳಿದ್ದೀನಿ ನಾನು ಪ್ರೋಮೋದಲ್ಲಿ. ಆ್ಯಂಡ್ ಎಪಿಸೋಡಲ್ಲೂ ಹೇಳಿದ್ದೀನಿ, ಧನರಾಜ್ ಆ ರೀತಿಯಲ್ಲಿ ಫಿಸಿಕಲಾಗಿ ಟಚ್ ಮಾಡಲೇಬಾರ್ದಿತ್ತು. ಆ್ಯಂಡ್ ಅಲ್ಲಿ ಗೌತಮಿ ಇನ್ನೊಂದು ಮಾತು ಹೇಳ್ತಾರೆ, ನೀವು ಫಸ್ಟಿಗೆ ಬಂದಾಗಲೇ ಅವನ್ನ ದೂರ ತಳ್ಳಬೇಕಾಗಿತ್ತು, ನೀವು ಯಾಕೆ ಬಿಟ್ಕೊಂಡ್ರಿ, ಬಾರೋ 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 ಮಗು, ಚಿಕ್ಕ ಮಗು ಬಾರೋ ಬಾರೋ ಅಂತ ನೀವೇ ಅವ್ನು ತಬ್ಕೊಂಡ್ರಿ. ಅದಾದಮೇಲೆ ತಿರ್ಗಾ ಇದೆಲ್ಲ ಶುರು ಆಗಿರುವಂಥದ್ದು. ಹಂಗೆ ಅವ್ನು ಮುಟ್ಸ್ಕೋಬಾರ್ದಾಗಿತ್ತು ಅಂದರೆ ಮುಂಚೆನೇ ಈ ಫಿಸಿಕಲ್ ಟಚ್ ಮಾಡಬೇಡ ಕಣೋ ಅಂತ ಹೇಳ್ಬೋದಾಗಿತ್ತು, ಅವ್ನು ಹಿಂದಕ್ಕೆ ಹೋಗ್ತಿದ್ದ. ಅದೆಲ್ಲ ಆದಮೇಲೆ ಆ ಒಂದು ರೀಸನ್ ಇವಾಗ ಅದಾದ ಕೈಕಾಲು ಮುರಿತೀನಿ ಅಂಥದ್ದು ಅದು ಅನ್ನುವಂಥದ್ದು ಬೇಕಿತ್ತು ಆ ಟೈಮಲ್ಲಿ. ಇವಾಗ ಅದನ್ನೇ ಕಳಪೆಗೆ ತಗೊಂಡ ಅವನು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಮತ್ತೆ ತಿರ್ಗಾ ಹೊಡಿತೀನಿ ಅಂತಂದರೆ ಅವನು ಪ್ರವೋಕ್ ಮಾಡ್ತಾನೆ, ನೀನು ಒಬ್ಬನಿಗೆ ಬರ್ತದೆ, ನೀನು ಒಬ್ಬನೇನು ಹುಡ್ತಾ ಕಲ್ತ್ಕೊಂಡು ಬಂದಿದ್ಯಾ? ಮಾತಾಡಿದ್ರೆ ದುರಾಂಕಾರದ ಮಾತುಗಳು, ನಿಂದು 80% ದುರಾಂಕಾರದ ಮಾತುಗಳೇ. ಇವನೇನು ಅಟ್ಯಾಕ್ ಏನು ಮಾಡ್ಯಾನು ಹೋಗಲ್ಲ ಬಿಡಿ, ಅದು ಬೇರೆ ವಿಷಯ, ಸುಮ್ಮನೆ ಬಿಲ್ಡಪ್ಗೆ. ಓಕೆ, ಅಲ್ಲಿ ಇಷ್ಟ ಆಗಿದೆ, ಗೊತ್ತಿಲ್ಲ ಎಪಿಸೋಡಲ್ಲಿ ಅದು ಏನೇನಾಗಿದೆ. ನನ್ನ ಪ್ರಕಾರ ಇವನೇನು ಹೊಡೆದ್ಬಿಟ್ಟೇನು ಹೋಗಲ್ಲ, ಅಲ್ಲಿರೋಂಥವ್ರು ಬಿಡಿಸ್ಕೊಂತಾರೆ ಅನ್ನೋದು ಇದನ್ನು ಇದೆ ಅವನಿಗೆ. ಸುಮ್ಮನೆ ಹೋಗ್ಬಿಟ್ಟು ಅವಾಜ್ ಗಿವಾಜ್ ಹಾಕ್ತಾನೆ ಅಷ್ಟೇ. ಇವನಿಗೆ ಗೊತ್ತಿಲ್ವಾ ಹಂಗೆ ಏನಾರ ಮಾಡಿದ್ರೆ ಒದ್ದು ಹೊರಗೆ ಆಚೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಆದರೂ ಇದು ಓವರ್ ಆಯಿತು ಗುರು. ಓಕೆ, ಸ್ವಲ್ಪ ತದ್ಕೊಂಡು ಇದ್ದರೆ ಬೆಟರು. ಆಮೇಲೆ ಸುದೀಪ್ ಸರ್ ಅವರು ಸ್ವಲ್ಪ ವಾರ್ ಮಾಡಿದ್ರೆ ಉತ್ತಮ, ಇಲ್ಲ ಅಂತಂದರೆ ನಿಮ್ಮ ಬಯಾಸ್ಡ್ ಏನಿದ್ರು ವೀಕ್ ಕಂಟೆಸ್ಟೆಂಟ್ಗಳ ಮೇಲೆ ಏನಂತ ಗೊತ್ತಾಗುತ್ತೆ. ಓಕೆ, ಇವ್ರು ಪ್ರವೋಕಿಂಗ್ ಮಾಡೋದು, ಇವ್ರು ತಿಕ್ಕ ಉರ್ಸೋದು ಕೂಡ ಮಾತಾಡಿ, ಬೇರೆಯವ್ರು ತಿಕ್ಕ ಉರ್ಸಿದಾಗ ಪ್ರವೋಕ್ ಮಾಡಿದಾಗ ಮುಚ್ಕೊಂಡಿರಬೇಕು ಅಂತಲೇ ಹೇಳಿ. ಆಮೇಲೆ ನಾಳೆ ಬಂದ್ಬಿಟ್ಟು ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳ್ಬಿಟ್ಟು ಧನರಾಜ್ಗೆ ಯಕಮಕ್ಕ ಇಳಿಯೋದನ್ನು ಸ್ವಲ್ಪ ನಿಲ್ಲಿಸಿರಿ ಅಂತ ಕೇಳ್ಕೊತೀನಿ. ಅದೇನು ಮಾಡ್ತೀರ ನೋಡೋಣ. ಓಕೆ, ಚೈತ್ರಾಗ ರುಬ್ಬದಂಗೆ ಅವಾಗ ಯಾರು ಜಗದೀಶನ್ ಹೋಗಿದ್ದಾದಮೇಲೆ ಅವನು ನಾಚೆ ಹಾಕಿದ್ದಾದ್ಮೇಲೆ ನೀವು ಪ್ರವೋಕ್ ಮಾಡಿದ್ರಿ ಅದು ಮಾಡಿದ್ರಿ ಅಂತ ಹೇಳ್ತಿರಲ್ಲ, ಅವ್ನು ಪ್ರವೋಕ್ ಮಾಡಿದ್ದು ನೀವು ಮಾತಾಡಲೇ ಇಲ್ಲ. ಓಕೆ, ಅವ್ನು ಪ್ರವೋಕ್ ಮಾಡಿದ್ದಕ್ಕೆ ಅವ್ನು ಮಾತಾಡಿದ್ದಕ್ಕೆ ಅವ್ನು ಆಚೆ ಹಾಕಿದ್ರಿ, ಓಕೆ ಒಪ್ಕೊಳ್ಳೋಣ. ಇವನ ವಿಚಾರದಲ್ಲಿ ನೀವೇನಾದರೂ ಅವನ್ನ ಡಿಫೆಂಡ್ ಮಾಡ್ಕೊಳ್ಳೋ ರೀತಿಯಲ್ಲಿ ಏನಾದ್ರು ಮಾತಾಡಿದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸುದೀಪ್ ಸರ್ಗೆ ಹೇಳ್ತಾ ಇದ್ದೀನಿ. ಸೊ ಲಾಸ್ಟ್ ಸೀಸನ್ ಇದೆ, ಹಾನೆಸ್ಟಾಗಿ ತಗೊಳ್ಳಿ. ಓಕೆ, ಆ್ಯಂಡ್ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಖಡಾಖಂಡಿತವಾಗ್ಲೂ ಈ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುವಂಥ ವಿಚಾರಗಳನ್ನು ಅವ್ರು ತಗೊಂಡೇ ತಗೊಂತಾರೆ, ತಗೊಂಡಿದ್ದಾರೆ. ಆಲ್ಮೋಸ್ಟ್ ಒಂದು ವೀಕೆಂಡಲ್ಲಿ ಏನು ನಡೀತಿದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಡಿಸ್ಕಷನ್ ನಡೀತಾ ಇದೆ ಅನ್ನೋದ್ರ ಮೇಲೇ ಅವರು ವೀಕೆಂಡಲ್ಲಿ ಪಂಚಾಯತಿ ಮಾಡುವಂಥದ್ದು. ನೀವು ಅಬ್ಸರ್ವ್ ಮಾಡಿ ಬೇಕಿದ್ರೆ. ಸೊ ಅದನ್ನು ಮಾಡ್ತಾರೆ. ಆ್ಯಂಡ್ ಇದನ್ನು ಕೂಡ ಯಾವನಾದರೂ ಬಿಗ್ ಬಾಸ್ ಟೀಮ್ ಅವ್ನು ನೋಡೇ ನೋಡುತ್ತಾನೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಆ ರಜತ್ಗೆ ಒಂದು ಒಳ್ಳೆ ಪಾಠ ಕಲಿಸಿ, ಇನ್ನೊಂದು ಅವಾಜ್ಗಳು ಹಾಕುವಂಥದ್ದು ಅಥವಾ ಇದೆಲ್ಲ ಮಾಡಬೇಕು ಅಂತಂದಾಗ ಬೇರೆಯವರು ತಿಕ್ಕ ಉರ್ಸಿದ್ರೆ ಉರ್ಸ್ಕೋಬೇಕು. ಸುಮ್ಮನೆ ಹೊಡಿಯೋಕೆ ಹೋಗೋದೆಲ್ಲ ಮಾಡಿದ್ರೆ ಒದ್ದು ಆಚೆ ಹಾಕ್ಬಿಡಿ. Okay, bye.